ಅಯೋಧ್ಯೆ ರಾಮ ಮಂದಿರದ ಕಾಮಗಾರಿ ಸಂಪೂರ್ಣವಾಗಿದೆ. ಹೀಗಾಗಿ ಇವತ್ತು ಅಯೋಧ್ಯೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಪ್ರಧಾನಿ ಮೋದಿ, RSS ಮುಖ್ಯಸ್ಥ ಮೋಹನ್ ಭಾಗವತ್ ಅಯೋಧ್ಯೆಗೆ ಬರ್ತಾ ಇದ್ದು, ಇಡೀ ರಾಮ ಜನ್ಮಭೂಮಿ ಕೇಸರಿಮಯವಾಗಿದೆ.
रामचंद्र की जय।
ರಾಮ ಜನ್ಮಭೂಮಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಮತ್ತೆ ಹಬ್ಬದ ವಾತಾವರಣ. ಅಯೋಧ್ಯೆ ರಾಮ ಮಂದಿರದ ದಾರಿಯೆಲ್ಲ ಝಗಮಗಿಸ್ತಿದೆ. ಸಂಸ್ಕೃತಿಗಳ ಸಂಗಮವಾಗಿದೆ. ಸಾಧು ಸಂತರ ಸಮಾಗಮವಾಗಿದೆ. ವೇದ ಮಂತ್ರ ಘಂಟ ನಾದಗಳು ಮೊಳಗ್ತಿವೆ. ಅಯೋಧ್ಯ ನಗರವೇ ಸಂಪೂರ್ಣ ಕೇಸರಿಮಯವಾಗಿದೆ. ಕಾರಣ ಅಯೋಧ್ಯೆ ರಾಮ ಮಂದಿರದಲ್ಲಿ ನಡೆಯಲಿರುವ ಧಾರ್ಮಿಕ ಧ್ವಜಾರೋಹಣ. 2019ರಲ್ಲಿ ಸುಪ್ರೀಂ ಕೋರ್ಟ್ ಅಯೋಧ್ಯೆ ಹಿಂದೂಗಳಿಗೆ ಸೇರಿದ್ದು ಅಂತ ತೀರ್ಪು ಬಂತು. 2020ರ ಆಗಸ್ಟ್ 5ರಂದು ರಾಮಮಂದಿರ ನಿರ್ಮಾಣಕ್ಕೆ ಭೂಮಿ ಪೂಜೆ ನಡೆಸಲಾಯಿತು. 22 ಜನವರಿ 2024ರಂದು ಅಯೋಧ್ಯೆ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆಯಿತು. ಗರ್ಭಗುಡಿ ಕಾಮಗಾರಿ ಮುಗಿಯುತ್ತಿದ್ದಂತೆ ಅವತ್ತು ಪ್ರಧಾನಿ ಮೋದಿ, RSS ಮುಖ್ಯಸ್ಥ ಮೋಹನ್ ಭಾಗವತ್, ಯೋಗಿ ಆದಿತ್ಯನಾಥ್ ಸೇರಿದಂತೆ ಅತಿರಥ ಮಹಾರಥರೆಲ್ಲ ಬಾಲರಾಮನ ಪ್ರತಿಷ್ಠಾಪನೆಗೆ ಸಾಕ್ಷಿಯಾಗಿದ್ರು. ಈಗ ಇಡೀ ಅಯೋಧ್ಯೆ ರಾಮ ಮಂದಿರದ ಕಾಮಗಾರಿ ಸಂಪನ್ನವಾಗಿದೆ. ಹಾಗಾಗಿ ಧಾರ್ಮಿಕ ಕೇಸರಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಅಭಿಜಿನ್ ಮುಹೂರ್ತದ ಸುಸಮಯ. ಭಗವಾನ್ ಶ್ರೀರಾಮಚಂದ್ರ ಮತ್ತು ಸೀತಾದೇವಿಯ ವಿವಾಹದ ಪಂಚಮಿಯ ಅಭಿಜಿತ್ ಮುಹೂರ್ತವೂ ಇದೇ ದಿನ ಬರುತ್ತೆ. ಅಷ್ಟೇ ಅಲ್ಲ, 17ನೇ ಶತಮಾನದಲ್ಲಿ 48 ಗಂಟೆಗಳ ಕಾಲ ಅಯೋಧ್ಯೆಯಲ್ಲಿ ಧ್ಯಾನ ಮಾಡಿದ 9ನೇ ಸಿಖ್ ಗುರು ತೇಜ್ ಬಹದ್ದೂರ್ ಹುತಾತ್ಮರಾದ ದಿನ. ಹಾಗಾಗಿ ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆಯಾಗ್ತಿದ್ದು ಮಧ್ಯಾಹ್ನ 11:52ರಿಂದ 12:35ರ ಶುಭ ಮುಹೂರ್ತದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ ಅಯೋಧ್ಯೆಗೆ ಬರಲಿರುವ ಪ್ರಧಾನಿ ಮೋದಿ ಮಹರ್ಷಿ ವಶಿಷ್ಠ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ಮಹರ್ಷಿ ವಾಲ್ಮೀಕಿ, ದೇವಿ ಅಹಲ್ಯ, ನಿಷಾದರಾಜ್ ಗುಹಾ ಮತ್ತು ಮಾತಾ ಶಬರಿ ಸಮರ್ಪಿತವಾದ ದೇವಾಲಯಗಳಿರುವ ಸಪ್ತ ಮಂದಿರಕ್ಕೆ ಭೇಟಿ ನೀಡಲಿದ್ದಾರೆ. ಬೆಳಗ್ಗೆ 11 ಗಂಟೆಯ ವೇಳೆಗೆ ಶೇಷಾವತಾರ ಮಂದಿರ ಮತ್ತು ಮಾತಾ ಅನ್ನಪೂರ್ಣ ಮಂದಿರಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸುತ್ತಾರೆ. ಆಮೇಲೆ ರಾಮ ದರ್ಬಾರ್ ಗರ್ಭಗೃಹ ಮತ್ತು ರಾಮಲಲ್ಲಾ ಗರ್ಭಗೃಹದಲ್ಲಿ ಮಹಾಪೂಜೆ ನೆರವೇರಿಸಲಿದ್ದು, ಆಮೇಲೆ ರಾಮ ಮಂದಿರದ ಗರ್ಭಗುಡಿಯ ತುತ್ತ ತುದಿಯಲ್ಲಿ ಧೈರ್ಯ, ಧರ್ಮ, ತೇಜಸ್ಸಿನ ಸಂಕೇತವಾದ ಕೇಸರಿ ಧ್ವಜಾರೋಹಣ ನಡೆಸ್ತಾರೆ. ಈ ಕೇಸರಿ ಧ್ವಜಕ್ಕೂ ದೊಡ್ಡ ಐತಿಹ್ಯವಿದೆ.
ಅಯೋಧ್ಯೆ ರಾಮ ಮಂದಿರದ ಗರ್ಭಗುಡಿಯ ಎತ್ತರ 191 ಅಡಿ. ಈ 191 ಅಡಿ ಎತ್ತರದ ಗರ್ಭಗುಡಿಯ ತುದಿಯಲ್ಲಿ ಕೇಸರಿ ಧ್ವಜ ಹಾರಾಡಲಿದೆ. ಈ ಧ್ವಜ 11 ಅಡಿ ಅಗಲ, 22 ಅಡಿ ಉದ್ದದ ತ್ರಿಕೋನಾಕಾರದಲ್ಲಿದ್ದು, ಧ್ವಜದ ಮೇಲೆ ಸೂರ್ಯ, ಓಂಕಾರ, ಕೋವಿದರ ಮರದ ಚಿಹ್ನೆಗಳಿವೆ. ಕೇಸರಿ ಹಿಂದೂ ಧರ್ಮದ ಮಹಾಸಂಕೇತವಾಗಿದ್ರೆ, ಸೂರ್ಯ ರಾಮನ ತೇಜಸ್ಸು, ಶೌರ್ಯದ ಸಂಕೇತವಾಗಿದೆ. ಕೋವಿದರ ಮರ ರಾಮರಾಜ್ಯದ ಆದರ್ಶಗಳನ್ನ ಪ್ರತಿನಿಧಿಸಲಿದ್ರೆ, ಓಂ ಅನ್ನೋದು ಧರ್ಮ ಮತ್ತು ರಾಷ್ಟ್ರದ ಏಕತೆ ಪ್ರತಿನಿಧಿಸುವ ಸಂಕೇತವಾಗಿದೆ. ಅಯೋಧ್ಯೆ ಉತ್ತರ ಭಾರತದ ನಾಗರ ಶೈಲಿಯಲ್ಲಿ ದಕ್ಷಿಣ ಭಾರತದ ವಾಸ್ತುಶಿಲ್ಪ ಅಡಕವಾಗಿದೆ. ಮುಖ್ಯ ದೇವಾಲಯದ ಗೋಡೆಗಳ ಮೇಲೆ ವಾಲ್ಮೀಕಿ ರಾಮಾಯಣದ 87 ಸಂಕೀರ್ಣದ ಕೆತ್ತಿದ ಕಲ್ಲಿನ ಕಂತುಗಳಿವೆ. ಆವರಣದ ಗೋಡೆಗಳ ಉದ್ದಕ್ಕೂ ಭಾರತೀಯ ಸಂಸ್ಕೃತಿಯ 79 ಕಂಚಿನ ಎರಕ ಹೊಯ್ದ ಕಂತುಗಳಿವೆ. ಇಂತಹ ಅದ್ಭುತ ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆಯಾಗ್ತಿದೆ. ಪೊಲೀಸರು, ಅರೆಸೇನಾ ಪಡೆ, ರ್ಯಾಪಿಡ್ ಆಕ್ಷನ್ ಫೋರ್ಸ್ಗಳಿಗೆ ಭಕ್ತರನ್ನ ನಿಯಂತ್ರಿಸಲು ನಿಯೋಜಿಸಲಾಗಿದೆ. ಪ್ರಧಾನಿ ಮೋದಿ, RSS ಮುಖ್ಯಸ್ಥ ಮೋಹನ್ ಭಾಗವತ್, ಸಾಧು ಸಂತರು, ಮಹಾಪುರುಷರು ಬರ್ತಿರೋದ್ರಿಂದ ಎಸ್ಪಿಜಿ ಭದ್ರತೆ ನೀಡಲಾಗಿದೆ. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ ಅಯೋಧ್ಯೆಯ ಮೂಲೆ ಮೂಲೆಯನ್ನೂ ಪರಿಶೀಲನೆ ಮಾಡ್ತಿದೆ. Bureau report, News18.